ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ವಿ. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ.
ಇಬ್ಬರನ್ನ ಎತ್ಕೊಂಡ್ಬಿಟ್ಟು ವ್ಲಾಗ್ ಶುರು ಮಾಡಿದಾಳೆ. ದಿವಾ ಅಂತ ಅವ್ನಿಗೆ ಹಿಂಸೆ ಕೊಡ್ತಾ ಇದ್ದಾನೆ. ದಿವಿ, ಅಯ್ಯೋ ಅಯ್ಯೋ, ಸಾಕು ಮಗನೇ, ಇಷ್ಟೊಂದು ಪ್ರೀತಿ ಕರಿ ತಗೋದಿದೆ ಏನೋ ತಮ್ಮನ ಮೇಲೆ.
ಅಯ್ಯೋ ಅಯ್ಯೋ ಡೋರಾಜ, ಅಯ್ಯೋ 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 ಅಯ್ಯೋ.
ಅಯ್ಯೋ ಇಲ್ಲ ನೋಡು, ಆಯ್ ಮಾಡೋರ್ಗೆ.
ತುಂಬಾ ಜನ ದಿವನ್ ಮಾತಂದ್ರೆ ತುಂಬಾ ಇಷ್ಟಪಡ್ತಾರೆ.
ದಿವಿ ಆಯ್ ಮಾಡು ಮಗನೇ,
ಆಯ್ತು, ಎತ್ಕೋ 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 ಬಂದರಿ.
ಆಯ್ ಆಯ್ ಮಾಡು ಮಗನೇ. ನನ್ನ ಮಾತಿಗೆ ಬೆಲೆನೇ ಕೊಡ್ತಿಲ್ಲಲ್ಲ. ಈಗ ನೋಡಿ, ಈಗ ಮಾಡ್ತಾನೆ ಇವಾಗ. ಆಯ್ ಆಯ್ ಮಾಡು.
ಆಯ್ ಮಾಡು ಬೇಗ.
ಮಾಡಲ್ವಾ?
ಗುಡ್ ಬಾಯ್ ಅಲ್ಲ ಮಗನ ನೀನು, ಕೇಳಿಸ್ತಾನಿದ್ದಿಲ್ಲದೆ.
ಈ ಕೋಲಲ್ಲಿ ಒಂದು ಕೊಡ್ತೀನಿ ಈಗ.
ಆಯ್ ಮಾಡು.
ಮಾಡು, ಆಯ್ ಮಾಡೋದಕ್ಕೆ ಅಷ್ಟೇನಾ?
ಬಾಯಲ್ಲ, ಕೈಯಲ್ಲಿ ಮಾಡು.
ಬಾಯಲ್ಲ.
ಮಾಡಲ್ಲ. ಬೇಕಾ? ಯಾರ್ ಗುಡ್ಡು ಯಾರ್ ಬ್ಯಾಡು? ಪಾಪು ಏನು
ಬಾಯ್.
ಹ್ಞೂ,
ಬಾಯಲ್ಲ. ಗುಡ್ಡು ಬಾಯ್ ಯಾರು ಮಗ್ನೆ? ಗುಡ್ ಬಾಯ್ ಯಾರು?
ಬ್ಯಾಡ್ ಬಾಯ್.
ಬ್ಯಾಡು ನೀನಾ? ಏ ತಿಮ್ಮ ಏನಂತ ಗೊತ್ತಾ ಫ್ರೆಂಡ್ಸ್, ಊಟ ಮಾಡಲ್ಲ ಏನೂ ಇಲ್ಲ.
ಹ್ಞೂ,
ಅವಾಗ ಇವನ್ ಖುಷಿ ತಿಂತಾ ಇರ್ತಾನೆ, ಇವನ್ ತಿಂತಾ ಇರಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಖುಷಿ ಗುಡ್ಡು ನೀನ್ ಬ್ಯಾಡು ಮಗ್ನೆ ಅಂತ. ಅದಕ್ಕೇನೆ ಹ್ಮ್ ನಾನ್ ಗುಡ್ಡು ಇವನ್ ಬ್ಯಾಡು ಅಂತ ಹೇಳ್ಬಿಟ್ಟು ಅವನ್ ತಿಂತಾನ ಆಮೇಲೆ.
ಸೊ ಸಂಡೇ ಆಗಿರೋದ್ರಿಂದ ಇವತ್ತು
chicken
mutton chicken biryani, mutton biryani masala powder ತರಿಸ್ಕೊಂಡು ಬಿರಿಯಾನಿ ಮಾಡ್ತಾ ಇದ್ದಾರೆ. ಓ, ಹೊತ್ಬಿಟ್ಟು ಆಮೇಕೆ. ಹಾಂ, ನೀನು ಬ್ಯಾಡ್ ಬಾಯ್.
ವೆರಿ ಗುಡ್. ಇವಾಗ ನಂಗೆ ಅಡ್ಗೆ ಮಾಡ್ಕೊಡ್ತೀರಾ ಇಬ್ರು? ಹಾ, ಏನ್ ಅಡ್ಗೆ ಮಾಡ್ಕೊಡ್ತೀರಾ?
ಬೆಳ ಬೆಳಗ್ಗೆ ತಿಂಡಿ ಆಯ್ತು ಅವ್ರದ್ದು.
ಇಡ್ಲಿ.
ಇಡ್ಲಿ ತಂದು ಕೊಟ್ಟಿದ್ದೆ ಗೈಸ್ ಅವ್ರಿಗೆ. ನಮ್ಮ ನವಿಯವರು ಬಿರಿಯಾನಿ ಮಾಡ್ಕೊಂಡು ಲೇಟ್ ಮಾಡ್ತಾರೆ ಅಂದ್ಬಿಟ್ಟು ಈಗ ಆಲ್ರೆಡಿ ಒಂಬತ್ತು ಕಾಲಾಗಿದೆ.
ಏ ಬಿಡ, ನೀನೇನು ರುಬ್ಬಕ್ಕೂ ಬಿಡ.
ನಾನು ಬಂದಿದ್ದು ಆರು ಕಾಲಿಗೆನೆ, ಅಲ್ಲ ಆರು ಥೋ ಏಳು ಕಾಲಿಗೆ, ಏಳು ಕಾಲು.
ಓಹೋ, ಎಂಟು ಗಂಟೆ ಬಂದು, ಎಂಟು ಗಂಟೆ ಬಂದು
ಹ್ಞೂ, ಕಾಲು ಯಾಕೆ ತುಂಬ ನೋವ್ತಾ ಇದೆ ಅಂದರು. ಕಾಲು ಸೊಪ್ಪು ತಂದು ಕೊಟ್ಟೆ, ಕುಡಿದು ಅಲ್ಲೋಡು ಅಲ್ಲೋಡು ಮಿಕ್ಸಿಗೆ ಹಾಕ್ತಾವನೆ.
ಅದೇ ಕೆಲಸ ಮಾಡ್ಕೊಡು ಅಂದಲ್ಲ ನಾನು.
ಹಾಕಿಲ್ಲ, ಸುಚ್ಚಿಲ್ಲ ಬಿಡು, ಸುಚ್ಚಿಲ್ಲ ಬಿಡು, ಕಳೆದು ಬಿಡ್ತೀನಿ ನಮ್ಮ ಕೈಯ. ಅಲ್ಲ, ಹಂಗೆ ಹಂಗೆ ಹಾಕ್ಬಿಟ್ಟು ಬಿಟ್ರೆ ಏನಾಗುತ್ತೆ ಹೇಳೋ ಮಿಕ್ಸಿ. ಚಾರ್ಜ್ ಚಾರ್ಜರ್ ಹಾಕಿದೆ.
ಅಷ್ಟಾರು ಮಾಡ್ಕೊಡ್ತಾನಲ್ಲ, ಇರೋ ಹಂಗ ಹಾಕೋದು ಅಂತ ಅನ್ಬಿಟ್ಟಿ.
ಹ್ಞೂ ಹ್ಞೂ, ಹಂಗಂತ ಯಾರು ಇಲ್ದೋದಾಗ ಹಾಕ್ಬಿಡ್ಲಿ ಆಮೇಲೆ.
ಇಲ್ಲ ಆಗಲ್ಲ, ಸ್ವಿಚ್ ಯಾವಾಗ ಆಫ್ ಮಾಡಿರ್ತೀನಿ.
ಸುಮ್ಮನಿರು,
ತರ್ಲೆ ಫ್ರೆಂಡ್ಸ್, ಅವ್ರ ಅಪ್ಪ ಇದ್ರೆ ಮಾತ್ರ ಹೇಳಿದ್ ಮಾತ್ ಕೇಳೋದು ಇಬ್ರುನು ಅಷ್ಟೇನೆ. ಇಲ್ಲ ನನ್ಗೊಂಚೂರು ಜಯನಲ್ಲ, ಒಂಚೂರುನು ಮುಂದೆ ಒಂಚೂರು ಹೇಳಿ ಮಾತ್ ಕೇಳಲ್ಲ ಇಬ್ರುನು. ನನ್ಗೆ ಹಿಡ್ಕೊಂಡು ಹೊಡಿತಾರೆ ಇಬ್ರುನು ಬೇಕಾದ್ರೆ. ಯಾಕೆ ಮಮ್ಮಿ ನೀನ್ ಹೊಡ್ದೆ ಹೊಡಿತೀನಿ ಇವಾಗ, ಬೇಡ.
ಇವ್ರ ಜೊತೆ ಮಾತಾಡ್ಬಾ ಇಲ್ಲಿ ನೀನು. ದಿವಿ, ನಿಂಗೆ ಐಸ್ ಕ್ರೀಮ್ ಬೇಕಾ?
ಆಯ್ ಮಾಡು, ಆಯ್.
ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ಬೇಕಾ?
ಇವನ್ಗೆ ಇನ್ನೊಂದೇನಂದ್ರೆ ಆ ಫೋನ್ ಅಂದ್ರೆ ಸಾಕು ಬಾಯ್ ಮಾಡ್ಬಿಡ್ತಾನೆ.
ಹ್ಞೂ,
ಏನ್ ಬೇಕು ಮಗ್ನೆ?
ಏನು ಅವ್ರ ಅಪ್ಪಂಗ್ ವಿಡಿಯೋ ಮಾಡ್ಕಳ್ಸಿದೀನಿ ಫ್ರೆಂಡ್ಸ್. ಅವ್ರಪ್ಪ ನೀನೇ ಫೋನ್ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿರೋದು.
ಏನ್ ಮಗನೇ ಗೊಂಬೆ?
ಏನಂದ್ರೆ ಟಿವಿಲಿ ನಮ್ಮಮ್ಮ ಸೂಪರ್ ಸ್ಟಾರ್ ಬಂದಿತ್ತಲ್ಲ, ಅದ್ರಲ್ಲಿ ಬಾಲ್ ಟ್ರೈಗೆ ಹಿಂಗ್ ಬಾಲ್ ಹಿಂಗ್ ಪಿಚ್ ಮಾಡಿ ಪಿಚ್ ಮಾಡಿ ಹೋಗೋದು, ಹೊಡಿಯೋದು.
ಹಾ ಹ್ಮ್ ಹ್ಮ್
ಅದು ಬೇಕು ಅಂತ ಕೇಳ್ತಿದ್ದೆ ನೆನ್ನೆ ರಾತ್ರಿ. ಅಪ್ಪಂಗೆ ಹೇಳು, ಗೊಂಬೆ ಎಲ್ಲ ಐತಲ್ಲ ಅಲ್ಲಿ, ಅದೆಲ್ಲ ಇವ್ನಿಗ್ ಬೇಕಂತೆ.
ಬೇಕಾ ಮಗನೇ? ಅಯ್ಯೋ, ಈ ಗೊಂಬೆ ಕೇಳ್ತಾವನೆ ಕಣೆ ಅವನು.
ನೀ ಬನ್ನಿ. ಇಲ್ಲ ಇಲ್ಲ, ರಾತ್ರಿನೇ ಹೇಳಿದ್ದ.
ಈ ಗೊಂಬೆ ನಮ್ಮ ಮಗನೇ?
ಇವಾಗ ಕೊಡ, ಇವಾಗ ನೋಡಿರೋದು ನಾನು.
ಇಲ್ಲ, ನಿನ್ನೆಯಿಂದನೇ ಕೇಳ್ತಿದ್ದ, ಕೊಟ್ಟಿರ್ಲಿಲ್ಲ.
ಹೌದಾ?
ಹ್ಮ್
ಆಮೇಲೆ ಫೋನ್ ಮಾಡಿ ಅವ್ರು ಹೇಳಿದ್ರು ಇಲ್ಲಿ ಇದ್ದಾಗಲೇ ನಂಗೆ ಫ್ರೆಂಡ್ಸ್, ಯಾವ್ದೇ ಕಾರಣಕ್ಕೂ ಫೋನ್ ಕೊಡ್ಬೇಡಿ, ಯಾವ್ದೇ ಕಾರಣಕ್ಕೂ ಫೋನ್ ಕೊಡ್ಬೇಡ ಅವ್ನ್ಗೆ ಅಂತ.
ಖುಷಿ ಆಗ್ತಿದ್ದ ನನಗೆ.
ನಾನು ಕೊಡಲ್ಲ. ಇವನು ಇವನು ಹೇಳಿದ್ ಮತ್ ಇವನು ಹೇಳಿದಾರಪ್ಪ ಮುಂದೆ ಕೇಳಲ್ಲ ಅಂತ.
ಇವ್ ನೋಡಿ ಇವನ,
ನನಗ್ ಮಾತಾಡಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ್, ಬಿಟ್ಟಾಕಿ ಅದನ್ನ. ಇವಾಗ ಬನ್ನಿ ನಮ್ಮನೆಯವರು ನನ್ ಮಾತಾಡ್ಬೇಕಾದ್ರೆ ಹೇಳಕ್ ಬಿಡ್ತಾ ಇಲ್ಲ, ಅಲ್ಲೋಡಲೇ ಅಂತ ಅಂತವ್ರೆ. ಅದೇ ಬಿಡಿ, ಅದ್ ಬಿಟ್ಟಾಕಿ ಅದಕ್ಕೆ.
ಇವಳು ಇಲ್ಲವೆಲ್ಲ ಕತೆ ಹೇಳ್ಕೊಂಡ್ ಕೂತ್ಕೊತಾಳೆ ಗೈಸ್.
ಫ್ರೆಂಡ್ಸ್, ಅದಕ್ಕೆ ನಾನು ಏನ್ ಮಾತಾಡಕ್ ಹೋಗಲ್ಲ, ಏನನ್ನು ಮಾತಾಡಲ್ಲ, ಓಕೆನಾ?
ಅದಕ್ಕೆ ನಿನ್ನೆ ನಿನ್ನೆ ಬಿಟ್ಟಾಕ್ಬೇಕು.
ಆಯ್ತು ಬಿಡು.
ಮಕ್ಕಳಿರೋ ಮನೇಲಿ ದಿನಕ್ಕೊಂದೊಂದು ಕಾಮಿಡಿ ನಡೀತಾನೆ ಇರ್ತವೆ.
ಕಾಮಿಡಿ ನಡೀತಾ ಇರತ್ತೆ ಅಂತಲ್ಲ, ನಾನು ಹೇಳಿದ್ದು.
ದಿನಕ್ಕೊಂದಲ್ಲ, ಹತ್ತತ್ತು ನಿಮಿಷಕ್ಕೊಂದು.
ನನ್ ನನ್ ಸಬ್ಸ್ಕ್ರೈಬರ್ ಹತ್ರ ಹೇಳ್ಕೊಳ್ಳೋದು ತಪ್ಪ. ಎಲ್ಲಾರು ಮಾತಾಡು, ಹಂಗ್ ಮಾತಾಡು, ಹಿಂಗ್ ಮಾತಾಡು ಅಂತ ಹೇಳ್ತೀಯ, ಇದನ್ ಮಾತಾಡ್ ನಾನೇನಾರು ಮಾತಾಡ್ತೀನಿ ಅಂದ್ರೆ
ನೋಡಿ ಗೈಸ್, ಇದೆಲ್ಲ ಕಟ್.
ಹೋಗಲಿ.
ಫಸ್ಟೇ ಮಟನ್ ಬೇಯಿಸ್ಕೊಂಡಿದ್ದಲ್ಲ ಗೈಸ್, ಬೇಯಲ್ಲ ಬಿರಿಯಾನಿಲಿ ಅಂದ್ಬಿಟ್ಟು. ಯಾಕೆ ಮಗು
ನಾಡ್ಕಾಡೋದ್ ಹೆಂಗೆ ತೋರ್ಸ, ಒಳ್ಳೋರಂಗ್ ನಾಡ್ಕಾಡು ಮತ್ತೆ ಕೊಡ್ತೀನಿ.
ಅಳಕ ಬರಲ್ಲ ನಿಮಗೆ?
ನಿಜವಾಗ್ಲೂ ಇದುವರೆಗೆ ಒಂದೇ ಒಂಚೂರು ಕಣ್ಣೀರ್ ಬಂದಿಲ್ಲ ಫ್ರೆಂಡ್ಸ್ ನನ್ಗೆ. ಕಣ್ಣೀರೇ ಬರಲ್ಲ ಖುಷಿ, ಈಗಲೇ ಕಣ್ಣೀರು ಅಂತ ಹರಿತಾ ಇರುತ್ತೆ ಒಂದ್ ಚೂರೇ ಚೂರು. ಏ ಹಂಗೆ ಹಂಗೆ ಅಂತ ಒಂದ್ ಚೂರು ಬಿದ್ದಿ ಏಟ. ಓ ರಾವ ರಾವ
ಕೈ ಸುಟ್ಕೊಂಬಿಟ್ಟೆ ಗೈಸ್. ಈ ಕಡೆ ತಿರ್ಕೊಂಡು ಹಿಂಗೆ ಎತ್ತದ್ನಾ, ಇದು ರಾ ಹೊಡೆದ್ಬಿಡ್ತು. ಇನ್ನೊಂದು ಏನ್ ಮಾಡಿದ್ರು ಅಂದ್ರೆ ನಮ್ಮ ನವಿ, ಇದು ಈ ತರ ಮದುವೆ ಆಗಿ ವಯಸ್ ವಸ್ತ್ರಲ್ಲಿ ಬಂದಿಲ್ಲಲ್ಲ ಬೆಂಗಳೂರಿಗೆ, ಅವಾಗ ಏನ್ ಬಿರಿಯಾನಿ ಮಾಡ್ತಿದ್ರಲ್ಲ ಅಜ್ಜಿ ನೀನು ಸೇರ್ಕೊಂಡು, ಅಜ್ಜಿನ ಮತ್ತೆ ಇವಳು ಸೇರ್ಕೊಂಡು ಬಿರಿಯಾನಿ ಮಾಡ್ತಾ ಇದಾರೆ.
ಬಿಡಿ. ಹ್ಮ್
ಅಂದ್ರೆ ಫಾರಂ ಕೋಳಿ ಅನ್ಸುತ್ತೆ ಅಂತ, ಮಟನ್ ಏನೋ ಗೊತ್ತಿಲ್ಲ ನೆನ್ಪು.
ಇಲ್ಲ ಇಲ್ಲ, ಫಾರಂ ಕೋಳಿನೇ.
ಹಾ
ಆದ್ರೆ ಮಟನ್ ತಿನ್ನಲ್ಲ ನಾನು ಅಂದ್ಬಿಟ್ಟು ತರ್ಸ್ತಿತ್ತಿಲ್ಲ ಅಜ್ಜಿ, ಮಟನ್ ಬೇಡ.
ಹಾಂ, ಬೈಲರ್ ಬೈಲರ್ ಕೋಳಿಲಿ ಚೆನ್ನಾಗಿರಲ್ಲ ಬಿರಿಯಾನಿ ಎಲ್ಲ, ಪೀಸ್ ಎಲ್ಲ ಇದಾಗುತ್ತೆ ಅಂದ್ಬಿಟ್ಟು ಈ ತರ ಹಿಂಗೆ ಬೇಯಿಸ್ಕೊಂಡಿದ್ರು, ಈ ತರ ನೀರ್ ಹಾಕ್ಬಿಟ್ಟು.
ಆ
ಹಾ
ಕೂಗ್ಸಿತ್ತು, ಇವ್ರು ಡ್ಯೂಟಿಗೆ ಹೋಗಿದ್ರು. ಹ್ಞೂ, ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಮನ್ಗಿದ್ರು.
ಹಾ ಸಂಡೇ ಮಲಗಿದ್ನಾ?
ಹ್ಮ್ ಎದ್ದಾಗ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ನನಗೆ ಫಸ್ಟ್ ಟೈಮ್ ಅಲ್ವಾ ಹೇಳ್ಕೊಡ್ತಿತ್ತು.
ಹ್ಮ್
ನನಗೆ ಏನಂತೂ ಬೆಂದೈತ ಹಿಂಗ ವಿಷಲ್ ಎತ್ಬಿಟ್ಟು ನೋಡು, ಬಿರಿಯಾನಿ ನಂಗೆ ಮಾಡಕ್ ಬರ್ತಿತ್ತು, ಬಿರಿಯಾನಿ ಮಾಡಕ್ ಬರ್ತಿತ್ತು.
ಹ್ಮ್
ಆ ದಿವಿ ಇಳಿಕೆ ಮಗನೇ ನೀನು ಅಲ್ಲಿಂದ ಬಿದ್ರು ಆಯ್ತು, ಆಮೇಲೆ ಮಿಸ್ ಆಗಿ. ಆ ಬಿರಿಯಾನಿ ಮಾಡಕ್ ಬರ್ತಿತ್ತಲ್ಲ, ನಾನೇನ್ ಮಾಡ್ದೆ, ಬಿರಿಯಾನಿ ಮಾಡ್ತೀನಲ್ಲ ಎಲ್ಲ ಹೆಚ್ಚು ಮಾಡಿಕೊಂಡಿದ್ದೆ, ಎಲ್ಲ ಮಾಡಿದೆ, ಮಾಡಾಗು ನೀನೆ ಅಂತ ಅಜ್ಜಿ ಅಂತು, ಮಾಡಕ್ ಬರುತ್ತಲ್ಲ ಅಂದ್ಬಿಟ್ಟೆ. ಆ ಅಜ್ಜಿಗೆ ಬಿರಿಯಾನಿ ಗ್ರೀನ್ ಕಲರ್ ಮಾಡಕ್ ಬರುತ್ತೆ, ನನಗೆ ರೆಡ್ ಕಲರ್ ಮಾಡೋದು, ಗ್ರೀನ್ ರುಬ್ಬಿಟ್ಟು ಮಾಡಕ್ ಬರ್ತಿದ್ದಿಲ್ಲ, ಹಂಗೆ ಹೆಚ್ಚು ಮಾಡೋದಲ್ವಾ. ನಾನೇನ್ ಮಾಡ್ತೀನಿ, ರುಬ್ ಮಾಡ್ತೀನಿ ಅಜ್ಜಿ ಅಂತ ಅಂತ ಹೋಗಿ ಎಲ್ಲ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀನಿ. ಅದು ನಂಗೆ ಗೊತ್ತಿರ್ಲಿಲ್ಲ. ಅದನ್ನ ಮತ್ತೇನೆ ಅನ್ನಕ್ಕೆ ಹಾಕಿ ಬೇಯಿಸ್ತಾರೆ, ನೀರ ಕುದಿಸಿರ್ತಾರಲ್ಲ, ನೀರ ಬೇಯಿಸ್ಕೊಂಡಿರ್ತಾರಲ್ಲ ನೀರ, ನೀವ್ ಹೇಳಿರಲ್ಲ ಒಂದ್ಸತಿ ಬೇಳೆ ಸಾರು ಮಾಡ್ದ, ಅದೇ ಉಪ್ಸಾರು ಮಾಡ್ದಾಗ್ಲೇ ಆ ನೀರ್ ಚೆಲ್ಬೇಡ್ರಿ ಸಿಸ್ಟರ್ ಹಾಕ್ಬೇಕು ಅಂತ. ಹಂಗೆ ನಂದು ಇಮ್ಮೆನ್ ಸೆಟ್ ಅಂತ ಅದು ಚೆನ್ನಾಗೆ ಚಿಕನ್ ಬೆಂದಿತ್ತಲ್ಲ, ಅದ್ರ ರಸ ಎಲ್ಲ ಇಳ್ಕೊಬಿಟ್ಟೈತೆ ರೆಡ್ ಕಲರ್ದೆಲ್ಲ ಅನ್ಕೊಬಿಟ್ಟು ನಾನೇನ್ ಮಾಡ್ಬಿಟ್ಟೆ, ಚೆಲ್ಬಿಟ್ಟೆ ನೀರ. ಅಜ್ಜಿ ಇದ್ದಿದ್ದು ಯಾಕೆ ಚೆಲ್ದೆ ಅಂತ ತಲೆ ಚೆಚ್ಕೊಬಿಡ್ತು. ಹಂಗೆ ಹಂಗೆ ಅದ್ ಹಾಕಿದ್ರೇನೆ ಬಿರಿಯಾನಿ ಚೆನ್ನಾಗ್ ಆಗೋದು. ಅಂತದ್ರಲ್ಲಿ ನಾನು ಅದನ್ನೇ ಚೆಲ್ಬಿಟ್ಟೆ. ಅದ್ ಚೆನ್ನಾಗ್ ಚೆನ್ನಾಗಿತ್ತು, ಹಂಗಾದ್ರು ಏನ್ ಚೆನ್ನಾಗಿಲ್ಲ ಅನ್ನೋ ಏನಿಲ್ಲ, ಚೆನ್ನಾಗಿತ್ತು. ಅಂದ್ರೆ ಅಜ್ಜಿ ಹಂಗ್ ಇದ್ ಮಾಡ್ತು, ನಾ ಚೆಲ್ಬೇಡ್ದು ಅದನ್ನ ಬಿರಿಯಾನಿಗೆ ಹಾಕ್ಬೇಕು. ಪ್ರತಿಯೊಂದ್ ಅಡ್ಗೆ ಕಲ್ತಿರೋದು ಅಜ್ಜಿಯಿಂದನೇ. ಇವಾಗ ಅಜ್ಜಿನೇ ನನಗೆ ಫೋನ್ ಮಾಡುತ್ತೆ ಹೆಂಗ್ ಮಾಡೋದು ಅಂತ. ನಾನ್ ಫೋನ್ ರಿಸೀವ್ ಮಾಡಿಲ್ಲ,
ಅಜ್ಜಿಗೆ ಮರ್ ಮರು ಜಾಸ್ತಿ ಮರ್ತೋಗ್ಬಿಡುತ್ತೆ.
ಸೈಲೆಂಟ್ ಆಗ್ಬಿಟ್ಟಿತ್ತು ಫೋನು
ಅಜ್ಜಿ ಕಳ್ಸ್ಕೊಟ್ಟಿದ್ದು ನಾನು ಕೆಲವೊಂದು ಐಟಮ್ಸ್.
ಅಲ್ಲ, ಸೈಲೆಂಟ್ ಆಗಿತ್ತು. ಅಜ್ಜಿಗೆ ಎಲ್ಲ ಅಜ್ಜಿನೇ ನನಗೆಲ್ಲ ಕಲ್ಸ್ಕೊಟ್ಟಿತ್ತು. ಇವಾಗ ಏನೇ ಫೋನ್ ಮಾಡಿದ್ದು ಗೀ ರೈಸ್ ಏನೋ ಎಗ್ ರೈಸ್.
ಏನ್ ಮಗನೇ ಎಗ್ ರೈಸ್ ಮಾಡಕ್ ಹೆಂಗೆ ಅಂತ ಫೋನ್ ಮಾಡಿತ್ತು.
ಹಾ, ನಮ್ಮನೆಯವ್ರು ಹೇಳಿದ್ರು ಅಜ್ಜಿನೇ ನಂಗೆ ಎಗ್ ರೈಸ್ ಮಾಡೋದು ಹೇಳ್ಕೊಟ್ಟಿದ್ದು.
ಏನ್ ಮಗನೇ ಗೊಂಬೆ ಅರಳಿ ಕಸ್ಬಿಟ್ಟಿದ್ಯಲ್ಲ ಅಲ್ಲಿ
ಎಗ್ ರೈಸ್ ಮಾಡಕ್ ಹೇಳ್ಕೊಟ್ಟಿದ್ದೆ ಅಜ್ಜಿ ನನಗೆ, ಏನೇನ್ ಹಾಕ್ಬೇಕು ಹೆಂಗ್ ಹೆಂಗೆ ಅಂತ. ಅಂತದ್ರಲ್ಲಿ ಅಜ್ಜಿನೇ ಫೋನ್ ಮಾಡೈತಲ್ಲ, ಅದಕ್ಕೆ ನಂಗೆ ಶಾಕ್ ಆಯ್ತು.
ನೋಡಿ ಗೈಸ್, ಇಲ್ಲಿ ಯಾವತ್ತು ಅರಿ ತಗೋತಾಳೆ. ಇಲ್ಲಿ ನೋಡಿ, ಇಲ್ಲಿ
ಅದಷ್ಟಕ್ಕೆ
ಬರೀ ಜಸ್ಟ್ ವಿಡಿಯೋ ಮಾಡಿದ್ಕೆ ಇಷ್ಟು. ನೋಡಿ ಗೈಸ್, ಸ್ನಾನ ಮಾಡಿಸಿ, ಸ್ನಾನ ಸ್ನಾನ ಮಾಡಿಸಿ, ಅದಕ್ಕೆ ಸ್ನಾನ ಮಾಡಿಸಿ.
ಅದಕ್ಕೆ ಅಭಿಷೇಕ ಮಾಡ್ತಾವ್ರೆ.
ನಮ್ ದಿವ್ ನಮ್ ದಿವೊಂದು ಖುಷಿ ಏನು ಅನ್ಸುತ್ತೋ ಅದೇ ನಾವು ಮಾಡೋದು. ಓಕೆನಾ ಮಗನೇ, ಖುಷಿನಾ? ಖುಷಿ ಅಂತೆ. ಬನ್ನಿ. ಹ್ಮ್, ಸ್ನಾನ ಆಯ್ತು. ಬಾ, ಬೇಡ ಬಾ, ಒಣಗಾಕಂದ್ ಬಾ ಅದನ್ನ.
ಇಟ್ಕೊಂಡ್ ಚೆನ್ನಾಗ್ ಹೊಡ್ಬಿಡ್ಬೇಕು ಇಬ್ರಿಗೂ ಅಪ್ಪ ಮಗಂಗೆ. ನೋಡಿ ನನ್ನ ಮಗನ್ ಬುದ್ಧಿ ಕಲೀರಿ, ಖುಷಿ ಬುದ್ಧಿನ. ಒಂಚೂರಾರ ಆಟ ಮಾಡ್ತಾನ.
ನಿಮ್ ಬುದ್ಧಿನೇ ಸರಿ ಇಲ್ಲ, ನಮ್ ಬುದ್ಧಿನೇ ಚಂದ ಅಲ್ಲ ಮಗನೇ. ಡೈಲಿ ಸ್ನಾನ ಮಾಡ್ಬೇಕು, ಡೈಲಿ ಫ್ರೆಶ್ ಅಪ್ ಆಗಿರ್ಬೇಕು.
ನಾನೇನ್ ದೇವಸ್ಥಾನ ನೋಡಲ್ಲ,
ನೀನು ವಾರಕ್ಕೊಂದ್ಸಲ ನೋಡಿ. ತೊಳೆದು ಒಣಗಾಕಿದ್ವಿ ಬಿಸಿಲಿಗೆ. ಈ ಬಿಸಿಲಿಗೆ ಒಂದು ಅರ್ಧ ಗಂಟೆ ಒಣಗಿಕೊಳ್ಳುತ್ತೆ. ನಡಿ ಒಳಿಕೆ, ನಡಿ ಒಳಿಕೆ. ಆ ನಿಂಬೆಹಣ್ಣು ತಗೊಂಬಂದ್ಬಿಟ್ಟು ಪಿಚ್ಚಿಕ್ ಮಾಡಕ್ಕವನೆ. ನಡಿ ಒಳಿಕೆ ಮಗನೇ. ಖುಷಿ ಹೋಗ್ದಂಗೆ ಹೋಗ್ಬೇಡ ಬಾ ಇಲ್ಲಿ. ಇಲ್ಲಿ ನೋಡಿ, ಅವ್ನು ಹೋದ್ರೆ ಇವನು ಹೋಗೋದು. ಅವ್ರಿಗೆ ಹೇಳಿದ ಮಾತು ಕೇಳಲ್ಲ ಗೈಸ್. ಇದೆಯಲ್ಲ ಇದು. ಬನ್ನಿ ಸಾರ್ ಒಳಗೆ. ಇವನು ಹೋದ್ರೆ ಇವನು ಬರೋದು ಆಚೆಗೆ. ಅಲ್ಲ, ಭಯ ಭಕ್ತಿ ಏನಾದ್ರು ಐತಾ ನಿಮ್ಗೆ? ಭಯ ಐತಾ ನಿಂಗೆ? ನೋಡಿ ನೋಡಿ, ಅವನು ಅವನು ಒಳಗೆ ಕೊಡ್ತಾರ ನೋಡಿ, ಎಲ್ಲೋ ಹೊಡೆದ್ಬಿಡ್ತಾನ ನೋಡಿ. ನೋಡಿ.
ಅದು ಕೂಗಾಡ್ಕೊಂಡ್ ಬರ್ತಾನೆ.
ಹ್ಮ್
ಆ ಅನ್ಕಂಡಿ
ನೋಡಿ ಬಾ.
ನೋಡಲ್ಲಿ ಹೆಂಗ್ ಕೂಗಾಡ್ಕೊಂಡ್ ಬರ್ತಾನೆ ಅಂತ.
ಹ್ಞೂ, ಅಪ್ಪ ಹೊಡೆದು ಬಿಡ್ತಾನೆ ಅಂತ.
ಯಾರ್ ಹೊಡಿತಿರೋದು, ಯಾರ್ ಹೊಡಿತಿರೋದು ನೀನು? ಅವಾಗ ನಗಾಡ್ಬಿಡೋದು. ಚಿಟ್ಟಾಗ ಹೊಡೆದ್ರೆ ನನ್ನ ಫ್ರೆಂಡ್ಸ್ ಹಿಂಗ್ ಎತ್ಕೊಂಡು ಯಾರ್ ಹೊಡಿತಿರೋದು ಅಂತ. ಆಮೇಲೆ ಇವನು ಕ್ಯಾರೆಟ್ ಕೊಟ್ಟಿದ್ದಾನೆ ನನಗೆ, ಆ ಕ್ಯಾರೆಟ್ ತಿಂತಿದ್ದ, ನನಗೆ ಕೊಡ್ಲಿಲ್ವಾ ಅಂತ ನಾನು ಮುನ್ಕೊಂಡು ಈ ಕಡೆ ತಿರ್ಕೊಂಡ್ರೆ ಬಾಯಿ ಬಾಯಿ
ಹಾ ಏಯ್ ಖುಷಿ
ಎಷ್ಟು ತರಲೆ ಪುಟ ಗೊತ್ತಾ. ಈಗ್ಲೇ ಎಲ್ಲ ಗೊತ್ತಾಗುತ್ತೆ. ಖುಷಿ ಖುಷಿ ಏ ಖುಷಿ, ಓ ಇಲ್ಲಿ ಬಂಗಾರ ಇಲ್ಲಣ್ಣ.
ಖುಷಿ ಅಮ್ಮ ಅಮ್ಮ ಹೋಗ್ತಾ
ಓಯ್ ಖುಷಿ, ಪೌಚ್ ಬಾ, ಪೌಚ್ ಇಲ್ಲಿ ಇಲ್ಲಿ ಪೌಚ್ ಇಲ್ಲಿ ಇಲ್ಲಿ.
ಅದಲ್ಲ
ಅದಲ್ಲ ಅದಲ್ಲ ಮಗ್ನೆ, ಇದು ತಗೋಬಾ ಮಗ್ನೆ, ಸಿಂಗು ಹಾಕು, ತಗೋ ಸಿಂಗು ಹಾಕು.
ಆಗ್ತಾನಾ?
ಹ್ಞೂ ತಗೋಬಂದಿ ಇಲ್ಲಿ ನಿಂತ್ಕೊಂಡು ಸಿಂಗು ಹಿಂಗೆ ಎಸಿತಾನೆ. ತಗೋಬಾ ಮಗ್ನೆ, ಹ್ಮ್ ತಗೋ ಅದ್ನೆ, ಹ್ಮ್ ತಗೋಬಾ ಬಾ ಬೇಗ.
ಕೊಡೋಗ ಅಮ್ಮಗೆ. ನಿನ್ನೆ ಯಾರು ಕೇಳಿದ್ದು? ಅಲ್ಲಿ ನೋಡು ಅಲ್ಲಿ ನೋಡು ಅವನ್ನ.
ನಾನು ತೋರ್ಸಿದ್ದಿ, ತಗೋ ತಗೋಬಾ. ಸುಮ್ಮನೆ ಮಗ್ನೆ, ಪಾಪ ತಗೋಬತ್ತಾನೆ, ತೋರ್ಸ ನಾನೇ. ತಗೋ ಖುಷಿ ಮರ ಅವ್ರ ಅಣ್ಣ ಕೊಡ್ತದ.
ಅಮ್ಮಂಗೆ ಹೊಡಿಬೇಕಾ? ಅಮ್ಮಂಗೆ ಹೊಡಿಬೇಕಾ ಮಗನೇ?
ಖುಷಿ ಬಾ ಬಿಡು, ನೀನ್ ಬೇಡ ಬಾ ಶಿವ, ದಿವ್ ಬಾರ ನೀನೇ
ಹೋಗ್ ಕೋಲ್ ಕೋಲ್ತಾವು
ಬರೋ ದಿವ ಬಾಯ್ ಹೋಗು. ಖುಷಿ ಇಲ್ಲ ನೋಡಿ ಬಾಯ್ ಹೋಗು, ನೀನ್ ಬೇಡ.
ಹೋಗ ಅಮ್ಮಂಗೆ ಹೊಡಿ ಹೋಗು. ನನಗೆ ಬಾಯಿ ಅಂತೀಯ ಅಂತ.
ಹೋಗೋ ನೋಡ್ಬೇಕು ಫ್ರೆಂಡ್ ಹಿಂಗ್ ಹಿಡ್ಕೊ ನನಗೆ ಹೋಗೋದ
ಎಲ್ಲ ಬುದ್ಧಿ ಮಾತ್ರ ನಮ್ ನವಿದು, ನೋಡಕ್ ಮಾತ್ರ ನಂತರ ಇದಕ್ಕೆ.
ಫುಲ್ ಎಲ್ಲ ಬುದ್ಧಿ ಅದು ತಿನ್ನೋದ್ರಲ್ಲೂ ಅದೇ ಬುದ್ಧಿ ಅದಕ್ಕೆ, ತಿನ್ನೋದ್ರಲ್ಲೂ ನನ್ ಬುದ್ಧಿನೇ.
ಹ್ಞೂ, ನಮ್ ದಿವ ನಂತರ. ನೋಡಿ ಗೈಸ್, ನಮ್ ನವಿ ಅಪ್ಪ ಅವ್ರ ಸಾಂಗ್ ಹಾಕೊಂಡಿದ್ದಾರೆ, ಅದಕ್ಕೆ ನಮ್ ಜೀವ ಹಾಡು ಹೇಳ್ತಾ ಇದ್ದಾನೆ. ಹಾಡು ಹೇಳವ, ಹೇಳ್ ಬೇಗ. ಜಾಕಿ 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 ಹೇಳು. ಸೊ ಏದ ಇದೇ ಮೇಲೆ ಏನು ಅಪ್ಪು ಮಮ್ಮ ಹ್ಯಾಪಿ ಬರ್ತಡೇ. ನಾನು ಹೇಳ್ಕೊಟ್ಟಂಗೆ ಹೇಳು. ನೋಡಿದಿ ನೀನು? ನೋಡಿದೀನಾ? ನೋಡಿ, ಎಲ್ಲಿ ನೋಡಿದ್ಯಾ? ಸೂಪರ್ ಆಗೈತಾ? ಏನು ಅವ್ರಮ್ಮ ಸೂಪರ್ ಆಗಿ ಅವಳಂತ ಗೈಸ್. ಸೊ ಇವತ್ತು ಪುನೀತ್ ರಾಜ್ಕುಮಾರ್ ಸರ್ದು ಬರ್ತಡೇ ಅಲ್ವಾ, ಎಲ್ಲ ಕಡೆ ಮಟನ್ ಬಿರಿಯಾನಿ ಮಾಡ್ತಾ ಇದ್ದಾರೆ ರೋಡ್ ರೋಡಲ್ಲೆಲ್ಲವ, ಶಾಮಿಯಾನ ಎಲ್ಲ ಕಡೆಯಿಂದನೂ. ಸೊ ನಮ್ಮ ನವಿ ಕಡೆ ಮತ್ತು ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ಹಾಗೆ ನೀನು ಒಂದು ಸಲ ನೆನೆಸ್ಕೊಂಬಿಟ್ರೆ ಒಂದು ಎರಡು ವರ್ಷದ ಹಿಂದೆಲ್ಲ, ಎರಡು ವರ್ಷ ಆಯ್ತಲ್ಲ, ಹೆಂಗಿದ್ದವ್ರು ಹೆಂಗೆ ಹೋಗ್ಬಿಟ್ರಲ್ಲ, ತುಂಬ ಬೇಜಾರಾಗುತ್ತೆ.
ನೆನ್ಸ್ಕೊಳಕ್ಕೆ ಆಗಲ್ಲ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಎಷ್ಟು ಚೆನ್ನಾಗಿದ್ದವರು ಸಡನ್ನಾಗಿ ಸತ್ತೋಗ್ಬಿಟ್ರಲ್ಲ. ಅವ್ರ ಮನೆಯವ್ರಿಗೆ ತಡ್ಕೊಳಕ್ ಶಕ್ತಿ, ಅಭಿಮಾನ ಅಭಿಮಾನಿಗಳು ತಡ್ಕೊಂಡಿರೋ ಶಕ್ತಿ, ಅಪ್ಪ.
ನೀವು ನನ್ನ ಊರಲ್ಲಿ ಇದ್ದೆ ಅಲ್ವಾ? ನೀವ್ ಹೇಳಿ.
ನೀನು ಊರಲ್ಲಿದ್ದೆ, ನಾನು ಇಲ್ಲೇ ಇದ್ದೆ.
ಅದ್ ನಿಜನ ಸುಳ್ಳು ಸುಳ್ಳು ಹೇಳ್ತಾರೆ ಅಂತಾನೆ ಅನ್ಕೊಂಡಿದ್ದೆ ನಾನು, ನಿಜ ಅನ್ಕೊಂಡೇ ಇರ್ಲಿಲ್ಲ. ಅದೇನೂ ಇಲ್ಲ.
ಹ್ಮ್
ಹ್ಮ್ ಬೇರೆಯವ್ರಿಗಿಂತ ಇವ್ರಿಗೊಂಚೂರು ಚಿಕ್ಕ ಏಜೆ ಅಲ್ಲ, ಬೇರೆ ಹೀರೋಸ್ಗಳಿಗಿಂತ ಇವ್ರು ಚಿಕ್ಕ ಏಜೆ.
ಹ್ಮ್ ಹೌದು,
ಅರೆ ಇಷ್ಟು ಬೇಗನಾ ಅಂತ ನಂಗೆ ಆಗ್ಬಿಡುತ್ತೆ ನಂಗೆ. ಯಾವಾಗ ಯಾರನ್ನ ಕರ್ಕೊಂಡು ಹೋಗುತ್ತೋ ದೇವ್ರು ಗೊತ್ತಿಲ್ಲ.
ಆಯಸ್ ಮುಗಿದ್ಮೇಲೆ ಹೋಗ್ತಾ ಇರ್ಬೇಕಷ್ಟೆ.
ಹ್ಮ್ ಇವತ್ ಚೆನ್ನಾಗಿರ್ತೀವಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಚೆನ್ನಾಗಿರ್ತೀವಿ, ಇರಲ್ವ ನಾವೇನೆ.
ಹ್ಮ್
ಆದ್ರೂ ಬಾ ಹೆಂಗ ಅನ್ಸುತ್ತೆ ಅಂದ್ರೆ ತುಂಬಾನೇ ಬೇಜಾರ್ ಅನ್ಸುತ್ತೆ. ಯಪ್ಪ ಎಲ್ಲಾ ಇದ್ದು ಏನು ಇಲ್ದಂಗ ಆಗ್ಬಿಟ್ರೆ ಹೆಂಗ ಅನ್ಸುತ್ತೆ ಹೇಳು?
ಹೌದು, ಅಶ್ವಿನಿ ಮೇಡಮ್ ಹಂಗೆ ಆಗಿರೋದು ಈಗ.
ಹ್ಮ್ ಎಲ್ಲಾ ಐತಿ, ಏನ್ ಮಾಡಕ್ಕೆ, ಖುಷಿ ಸಂತೋಷನೇ ಇಲ್ಲ, ಜೊತೆಲಿ ಇರೋರು ಇರಲ್ಲ ಅಂದ್ರೆ.
ಹ್ಮ್ ನೋಡಿ, ನಾವ್ ಇಲ್ಲಿ ಮಾತಾಡ್ತಾ ಇದೀವಾ, ಅವರಿಬ್ರು ಅಲ್ಲೇ ಅಲ್ಲೋಗ.
ಇದ್ದಾಗ ಕಳ್ಕೊಬೇಡ್ದು ಏನನ್ನು. ನಗು ಸಂತೋಷ,
ಬನ್ನಿ ಸರ್ ಒಳಗಡೆ. ದಿವಿತ್ತು ಬರ್ತೀರಾ? ನಾನು ಬರ್ಲಾ?
ನಗು ಸಂತೋಷ ಎರಡು ಒಂದೇ ಅಲ್ವಾ?
ನೋಡಿ ಇವಾಗ ದಿವ ಓಡ್ ಬರ್ತಾನೆ, ಖುಷಿನೂ ಓಡ್ ಬರ್ತಾನೆ. ಇವನ್ ಇಲ್ಲ ಅವನ, ಅವ್ನು ನೋಡ್ಕೊಂಡು ಕರ್ಕೊಂಬರ್ತೀನಿ ಇವಾಗ. ನಡಿ ಒಳಗೆ ನಡಿ. ಇವಾಗ ಅವ್ನು ನೋಡಿ ಗೈಸ್, ಅವನ ಅವನು ಹೆಂಗ್ ಓಡ್ತಾನೆ ಅಂತ. ಅದುವೇ ಹೆಂಗ್ ಗೊತ್ತಾ ಸೌಂಡ್ ಮಾಡ್ಕೊಂಡು ಹೋಯ್ತಾನೆ. ಡವ್ ಮಾಡಬೇಡ, ಮತ್ತೆ ಮಿಸ್ ಆಗಿ ಚೆಲ್ಬಿಟ್ಟೆ ಅಂತ ಹೇಳ್ತಾ ಇದ್ದಾಳೆ. ನಿನ್ ಮಕ್ಳಿಗೆ ಬೀಳಲ್ಲ, ನಿನಗೆ ಬೀಳ್ತಾವ ಅದೇ. ಗೈಸ್, ಈ ಕಿ ಕಿಟಕಿಯಲ್ಲಿ ನಿಂತ್ಕೊಂಡು ಇಬ್ರು ಅಲ್ಲಿ ಅಲ್ಲಿ ಅಂತ ನೋಡ್ತಾ ಇದ್ದಾರೆ. ಸೊ ಕೆಳಗಡೆ ಯಾರ್ಯಾರು ಪಾತ್ರೆ ತೊಳಿತಾ ಇರೋದು, ಅಲ್ಲಿಬ್ಬರು ಹುಡುಗರು ಆಟ ಆಡ್ತಾ ಇದ್ದಾರೆ. ಅದನ್ನ ನೋಡಿಕೊಂಡು ಆಟ ಆಡ್ತಾ ಇದ್ದಾರೆ. ನಮ್ಮ ದಿವ ಅಂತೂ ಫಸ್ಟು ಅವನೇ ಡೋರ್ ತೆಗೆದಿದ್ದೆಲ್ಲ. ಅಮ್ಮ ಸೆಕೆ, ಅಮ್ಮ ಸೆಕೆ. ಏನು ಮಗನೇ, ಏನು ತೆಗಿತಿದ್ದೀನ ಡೋರ? ಏನಕ್ಕೆ ತೆಗಿಯೋದು ಡೋರು? ಏನು ತೆಗ್ದಿದ್ ನೀನದ? ಸೆಕೆ ಆಗುತ್ತಾ ನಿನಗೆ? ಈ ವಯಸ್ಸಿಗೂ ಸೆಕೆ ಆಗುತ್ತಾ ಮಗನೇ? ಎಷ್ಟು ಸೆಕೆ ಆಗುತ್ತೆ? ಒಂದಾ? ಅವ್ರಮ್ಮ ಹಾಕ್ಸಕ್ಕೆ ಅವ್ರಮ್ಮಂಗೆ ಇಷ್ಟ ಇಲ್ಲ ಗೈಸಿ. ಅಂದರೆ ಕಿಟಕಿ ತೆಗಿಯೋದು, ಅಲ್ಲಿ ಎಲ್ಲ ಸೊಳ್ಳೆ ಬರ್ತವೆ, ಧೂಳಾಗುತ್ತೆ ಅಂತ ತೆಗಿಯಲ್ಲ ಅವಳು. ಆದ್ರೆ ಇವನು ಬಿಡಲ್ಲ, ಅಮ್ಮ ಸೆಕೆ ಅಮ್ಮ ತೆಗಿ. ನನ್ನ ಮಗ ನಂತರ ದಿವ. ನಾನು ಬೈತಾ ಇರ್ತೀನಿ, ಯಾವಾಗ ನೋಡಿದ್ರು ಎಲ್ಲ ಕೂಡ ಹಾಕೊಂಡ್ಬಿಟ್ಟು ಫ್ಯಾನ್ ಹಾಕೊಂಡಿರ್ತಾಳೆ ಗೈಸ್, ಆದ್ರೆ ಕಿಟಕಿ ತೆಗಿಯಲ್ಲ. ನಾನು ಹೇಳ್ತೀನಿ ಹೋಗಿತೀನಿ ಫ್ರೆಶ್ ಗಾಳಿ ಕುಡಿ ಅಂತವ. ಅದಕ್ಕೆ ನಮ್ಮ ದಿವ ನಂತರ ಕಲ್ತ್ಕೊಂಡಿದ್ದಾನೆ. ದಿವ ಹೇಳಿದ್ರೆ ತೆಗಿತಾಳೆ, ನಾನು ಹೇಳಿದ್ರೆ ತೆಗಿಯಲ್ಲ. ಬೀಳು, ಕಾಲು ಹಾಕ್ಬಿಟ್ಟು ಬಿದ್ರೆ ಅಂತ ಅವನೇ. ಕುಯ್ದಿ ಕಬಾಬು ತಿಂದು ಯಾರನ್ ಕುಯ್ತೀಯಾ? ಇವನು ನೋಡಿ, ಇವನು ಖುಷಿ. ಏ ಖುಷಿ, ಏ ಖುಷಿ, ಏ ಕಳ್ಳ ಖುಷಿ, ಏನ್ ನೋಡ್ದ ಇದೆಯಾ?
ನೋಡಿ ಗೈಸ್, ಸಖತ್ತಾಗಿ ಬಂದಿದೆ ಮಟನ್ ಬಿರಿಯಾನಿ. ನಾನು ಮಟನ್ ತಿನ್ನಲ್ಲ, ನಮ್ಮ ನವಿ ಇಷ್ಟಪಡ್ತಾ ಇದ್ರು ಅಂತ ತಂದಿದ್ದೀನಿ. ಮಾಮ್ ಡೈ, ನನ್ನ ಮಗ ಚಿಚ್ಚಿ ಚಿಚ್ಚಿ ಅಂತ ಇದ್ದಾನೆ.
ಹಲೋ,
ಕೊಟ್ಟೆ ಮಗನ. ನೋಡಿ ಗೈಸ್, ಇವಾಗ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ ನಮ್ಮ ನವಿಯವರು ಅವ್ರು ಮಾಡಿರೋ ಬಿರಿಯಾನಿ.
ಪಾಪು ತಿಂತೀನಿ ನಿಮ್ದು.
ಹೌದಾ? ಅಂತೂ ತಿನ್ನಿ ಬೇಗ, ವಿಡಿಯೋ ಏನು ಮಾಡೋಣ ಸಾಕು. ಚೆನ್ನಾಗಿ ಮಾಡಿತಮ್ಮ ಬಿರಿಯಾನಿಯನ್ನು, ಸೂಪರಾ? ಮಟನ್ ಅಲ್ವಾ, ಹೆಂಗೆ ಆದರೂ ಸೂಪರಾಗಿರುತ್ತೆ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನಮ್ಮ ನವಿ ಕಂಪ್ಯೂಟರ್ ಬೇಕಂತೆ, ನೋಡೋಣ ಕೊಡ್ಸಾನೆ ಇವತ್ತು ಕರ್ಕೊಂಡೋಗಿ.
ತುಂಬಾ ಆಸೆಯಿಂದ ಇದ್ದೀನಿ, ಕೊಡ್ತಾರೆ.
ಬಾಯ್.
ಬಾಯ್ ಬಾಯ್.